ಕಲಘಟಗಿ ತಾಲೂಕಿನಲ್ಲಿ ಕಬ್ಬು ಬೆಳೆದ ರೈತರಿಗೆ ಹಳಿಯಾಳ ಸಕ್ಕರೆ ಕಾರ್ಖಾನೆಯಿಂದ ಕಳೆದ ವರ್ಷದ ಬಾಕಿ ಮೊತ್ತವನ್ನು ಪಾವತಿಸಲು ಕ್ರಮ ಕೈಗೊಳ್ಳಬೇಕು ಅಂತ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಗಿತ್ತು. ತಾಲೂಕಿನ ಐದು ಸಾವಿರಕ್ಕೂ ಹೆಚ್ಚು ರೈತರಿಗೆ ಪ್ರತಿ ಟನ್ ಕಬ್ಬಿಗೆ ಹೆಚ್ಚುವರಿ ನೂರ ಐವತ್ತು ರೂಪಾಯಿ ಬಾಕಿ ನೀಡುವಂತೆ ಸರ್ಕಾರ ಆದೇಶ ನೀಡಿತು. ಆದರೆ ಹಳಿಯಾಳ ಸಕ್ಕರೆ ಕಾರ್ಖಾನೆ ನ್ಯಾಯಾಲಯಕ್ಕೆ ಮೊರೆ ಹೋಗಿ ಆದೇಶಕ್ಕೆ ತಡೆ ತಂದಿದ್ದು, ಈಗ ನ್ಯಾಯಾಲಯ ಉತ್ತರ ಕನ್ನಡ ಜಿಲ್ಲಾಧಿಕಾರಿಗಳಿಗೆ ರೈತರ ಯಾದಿ ಕೇಳಿದೆ. ಸಚಿವರು ಆದಷ್ಟು ಬೇಗನೆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ರೈತರು ಮತ್ತು ಹಳಿಯಾಳ ಸಕ್ಕರೆ ಕಾರ್ಖಾನೆ ಅಧಿಕಾರಿಗಳ ಸಭೆ ನಡೆಸಿ ಈ ಪ್ರಕರಣವನ್ನು ಶೀಘ್ರದಲ್ಲೇ ಇತ್ಯರ್ಥಗೊಳಿಸಬೇಕು ಅಂತ ತಿಳಿಸಿದರು. ಸಚಿವ ಸಂತೋಷ್ ಲಾಡ್ ಅವರಿಗೆ ರೈತರು ಮನವಿಯನ್ನು ಸಲ್ಲಿಸಿದರು. ಮಹೇಶ ಬೆಳಗಾಂಕರ್, ಉಳುವಪ್ಪ ಬಳಗೇರ, ಪರಶುರಾಮ್ ಎತ್ತಿನಗುಡ್ಡ, ವಸಂತ ದಾಕಪ್ಪನವರು ಇತರರು ಸಂದರ್ಭದಲ್ಲಿದ್ದರು. ಇನ್ನು ವರ್ಷದ ಬೆಳೆ ವಿಮಾ ಮೊತ್ತವನ್ನು ಪಾವತಿಸಬೇಕು, ಸಾವಯವ ಪದ್ಧತಿಯಲ್ಲಿ ಕೃಷಿ ಕೈಗೊಳ್ಳುವ ರೈತರಿಗೆ ಉತ್ತೇಜನ ನೀಡಬೇಕು, ಅರಣ್ಯದ ಅಂಚಿನಲ್ಲಿ ಕಾಡು ಪ್ರಾಣಿಗಳ ಅನುಕೂಲಕ್ಕಾಗಿ ಸರ್ಕಾರ ಹಣ್ಣಿನ ಗಿಡಗಳನ್ನು ನೆಡಬೇಕು ಅಂತ ಒತ್ತಾಯಿಸಿದರು. ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಮಹೇಶ ಬೆಳಗಾಂಕರ್, ಉಡುವಪ್ಪ ಬಳಗೇರ್, ಪರಶುರಾಮ್ ಎತ್ತಿನಗುಡ್ಡ, ವಸಂತ ದಾಖಪ್ಪನವರ್, ನಾಗೇಶ್ ಶೆಟಗಿ, ಬಸನಗೌಡ ಸಿದ್ದನಗೌಡ, ಶಿವ ತಡಸ, ಸಹದೇವ್ ಕುಂಬಾರ್, ಮಾಳಪ್ಪ ಹೊನ್ನಳ್ಳಿ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ, ಕಲಘಟಗಿ.
ಬೆಂಗಳೂರು ಮಾಡೋದು ಇಲ್ಲೇ ಮಾಡ್ಬೇಕಂತಲ್ಲ, ಒಂದ್ಸರಿ ಕರೆಸ್ಬೇಕು. ಎಲ್ಲ ಸಮರ್ಪಕವಾಗಿ ಎಲ್ಲಾ ಭಾಗದ ರೈತರು ಕರೆಸಿ.
ಅದಕ್ಕಾಗಿ ನಮ್ಮ ಇಡೀ ಕಲಘಟಗಿ ತಾಲೂಕಿನ ಸಮಸ್ತ ರೈತ ಬಾಂಧವರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಎಲ್ಲಾ ರೈತರ ಪರವಾಗಿ ಸಲ್ಲಿಸ್ತೇವೆ. ಯಾಕಂದ್ರೆ ನೂರ ಏಳು ಕೆರೆ ತುಂಬಿಸುವಂತ ಯೋಜನೆ ಮಾಡಿದ್ದಾರೆ. ಕಾಕತಾಳೀಯವಾಗಿ ಅನ್ಬೇಕು ಸರ್, ನಿಮಗೆ ಮೊನ್ನೆ ನಾವು ಲೆಟರ್ ಕೊಟ್ಟಿದ್ವಿ. ಆದ್ರೆ ನಮ್ಮ ಒಂದೇ ಪಾಯಿಂಟ್ ಏನಿತ್ತಂದ್ರೆ, ಕಲಘಟಗಿ ತಾಲೂಕಿನ ಸಮಸ್ತ ಕೆರೆಗಳು ಹೂಳೆತ್ತಿ ನೀರು ತುಂಬಿಸಬೇಕಿತ್ತು. ಅದು ಮರನೇ ದಿನಾನೇ ನೀವು ಸಚಿವ ಸಂಪುಟದ ಅನುಮೋದನೆ ಮಾಡಿಕೊಟ್ರಿ. ಅದಕ್ಕಾಗಿ ತಮಗೆ ಇಡೀ ಕಲಘಟಗಿ ಕ್ಷೇತ್ರದ ಜನರ ರೈತರಿಂದ ಅಭಿನಂದನೆಗಳು ಸರ್.
ನೂರ ಏಳು ಪ್ಲಸ್ ನಲವತ್ತೈದು, ನೂರ ನೂರ ಐವತ್ತ ಎರಡು ಕೆರೆಗಳು.
ನಲವತ್ತೈದು ಸರ್ ಮಧ್ಯ Thank you sir. Sir ಇದು ಇದು ಸರ್ ಸರ್ ಇನ್ನೊಂದು ಗಮನಕ್ಕೆ ತಮ್ಮ ತರಬೇಕಂದ್ರೆ ಸರ್.
ಲೇಬರ್ ಆಫೀಸರ್ ಬಂದ್ರಲ್ಲಿ ನಿನಗೆ ಸೋಮನ್ ಕಪ್ ನಿನಗೆ ಬರೋದಲ್ಲ.